ಸ್ನೇಹಿತರೆ, ತುಂಬ ದಿನದಿಂದ ನಾನು ಇಲ್ಲಿ ಓಡಾಡ್ತಾ ಇದ್ದೆ, ಬಟ್ ನಾನು ಕ್ಯಾಬ್ ಓಡಿಸೋದ್ರಿಂದ ಬಟ್ ಒಂದಿನೂ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಫ್ರೀ ಇದ್ದೆ. ನೋಡ್ತಿರ್ಬೋದು ಸ್ನೇಹಿತರೆ, ಒಂದು ವಿಶೇಷತೆ ತೋರಿಸ್ತೀನಿ ನಿಮಗೆ. ಕಲ್ಲಲ್ಲೇ ಅಂದ್ರೆ ಅದೇ ಆಕಾರಗೊಂಡಿರೋದು ಏಳು ಏಳು ಎಡೆ ಸರ್ಪ ಅಂತಂದರೆ ಏಳು ಎಡೆ ಥರದ್ದು ಸರ್ಪ ನಾವು ನೋಡೋಕೆ ಇಲ್ಲಿ ಸಿಗುತ್ತೆ. ಬಟ್ ಇಲ್ಲಿ ಅಂತಂದರೆ ಅದ್ರ ಬ್ಯಾಕ್ ಸೈಡ್ ಇರೋಂಥ ದೇವಸ್ಥಾನ ಇದು. ಇದು ಬಂದ್ಬಿಟ್ಟು ಸ್ನೇಹಿತರೆ, Hunasamaranahalli ಹತ್ರ ಬರುತ್ತೆ, ಯಲಹಂಕದಿಂದ ಮುಂದೆ, ಬಾಗೂರಿಂದ ಮುಂದೆ, ಬಾಗ್ಲೂರು ಸಾರಿ, ಬಾಗ್ಲೂರಿಂದ ಮುಂದೆ ಬರುತ್ತೆ. ನೋಡ್ತಾ ಇರ್ಬೋದು, ಸುತ್ತ ಈ ಥರ ಇದೆ. ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ಅಲ್ಲಿರೋ ಅದು ಬಂದ್ಬಿಟ್ಟು ಅಲ್ಲಿರೋದು ರೋಡ್ ಸೈಡೇ ಇದೆ. ತುಂಬ ತುಂಬಾ ಚೆನ್ನಾಗಿದೆ. ಏಳೆಡೆ ಮೂಡಿರೋದು ಸ್ನೇಹಿತರೆ. ನೋಡಿ, ಇದು ದೊಡ್ಡ ಆಲದ ಮರ, ಅದ್ರ ಹಿಂದೆ ಇರೋಂಥದ್ದು. ಮತ್ತು ಇಲ್ಲಿ ಒಂದು ದೇವ್ರ ಮೂರ್ತಿ ಇದೆ ಪ್ರತಿಷ್ಠಾಪನೆ ಮಾಡಿರೋದು. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಅಂಥವು ಇದ್ದಾವೆ. ನಾನು ತುಂಬ ದಿನದಿಂದ ಬರಬೇಕು ಬರಬೇಕು ಅಂತ ಇದ್ದೆ ಸ್ನೇಹಿತರೆ. ನೋಡಿ, ಅಲ್ಲೂ ಒಳಗಡೆ ಕೂಡ ಇದೆ ಆಲದ ಮರದ ಮಧ್ಯೆ. ನಾನು ತುಂಬ ದಿನದಿಂದ ಬರಬೇಕು ಬರಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಇವತ್ತು ಇಲ್ಲಿ ಈ ಕಡೆ ಸೈಡೆ ಒಂದು ಡ್ಯೂಟಿ ಸಿಕ್ಕಿತ್ತು, ಹಾಗಾಗಿ ಬಂದ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ ಸ್ನೇಹಿತರೆ. ನೋಡ್ತಿರ್ಬೋದು ಇಲ್ಲಿ ಇವಾಗ ನಾನು ಅಲ್ಲಿ ತೋರಿಸ್ತೀನಿ ಅದನ್ನ. ರೋಡ್ ಸೈಡೇ ಇದೆ ಅಂತಂದರೆ ಇಲ್ಲಿ ಯಾರ ಬಾಗ್ಲೂರಿನಿಂದ ಮುಂದೆ ಬರೋರು ಗೊತ್ತಾಗುತ್ತೆ. ತುಂಬಾ ಅದ್ಭುತವಾಗಿದೆ. ಏಳು ಎಡೆ ಅಂದರೆ ದೂರದಿಂದ, ಹತ್ರದಿಂದ ಅಷ್ಟು ಕ್ಲಿಯರ್ ಕಾಣಲ್ಲ, ಬಟ್ ದೂರದಿಂದ ತುಂಬಾ ಆವೆ ಬಂದ್ಬಿಟ್ಟು ಪ್ರತ್ಯಕ್ಷವಾಗಿರೋ ಥರ ಕಾಣುತ್ತೆ ಸ್ನೇಹಿತರೆ. ಬನ್ನಿ, ನಿಮಗೆ ತೋರಿಸ್ತೀನಿ ಅಲ್ಲಿ. ಇಲ್ಲೇ ಇರೋ ಸ್ನೇಹಿತರೆ, ಇದು ಬ್ಯಾಕ್ ಸೈಡು ಅಂತಂದರೆ ಇದು ಕೆಳಗಡೆ ಇರೋದು ದೇವಸ್ಥಾನ ಅಂತ ಇರೋ ಪ್ರತಿಷ್ಠಾಪನೆ ಮಾಡಿರೋದು. ಇದು ನಾಗರಕಲ್ಲು ಮೂಡಿರೋದು ಇಲ್ಲಿ. ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಶಿವದ ಲಿಂಗ ಇದೆ, ಎದುರುಗಡೆ ಮಾಡಿದ್ದಾರೆ. ಮತ್ತು ಇದು ಈ ಕಡೆ ಎರಡು ಎಡೆ ಇದೆ ನೋಡಿ ಸ್ನೇಹಿತರೆ. ಇದು ಏಳೆಡೆ ಇರೋಂಥದ್ದು. ಹತ್ತಿರದಲ್ಲೇ ತುಂಬ ಅದೇ ಥರನೇ ಕಾಣುತ್ತೆ. ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತಿದೆ. ಸ್ನೇಹಿತರೆ, ಇದು ಏಳು ಎಡೆ ಅಲ್ಲ ಸ್ನೇಹಿತರೆ, ತುಂಬ ಅಂದ್ರೆ ತುಂಬಾ ಇದೆ. ಸೇಮ್ ಇದು ಹಾವಿನ ಆಕಾರ ಬಂದಿರೋಂಥ ಸ್ನೇಹಿತರೆ. ಇದು ನಾನು ಒಂದ್ಸರಿ ನಾಗರ ಪಂಚಮಿ ದಿನ ಈ ಕಡೆ ಸೈಡ್ ಬಂದಾಗ ನೋಡಿದ್ದೆ, ಎಲ್ಲ ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಬಟ್ ನಾನು ಇವತ್ತು ಈ ಕಡೆ ಸೈಡ್ ಬಂದಿರೋದ್ರಿಂದ ವೀಡಿಯೋ ಮಾಡಲೇಬೇಕಂತ ಬಂದೆ. ಇವತ್ತು ನನಗೆ ಈ ಒಂದು ದೇವಸ್ಥಾನ ದರ್ಶನ ಆಯಿತು. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ನೋಡಿ ಸ್ನೇಹಿತರೆ, ಇದು ದೂರದಿಂದ ಹಿಡಿದಿರೋದು ಯಾವ ರೀತಿ ಕಾಣ್ತದೆ.
ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Love you all, take care, bye bye.